ಮೌಂಜಿ ಕೃಷ್ಣಾಜಿನಧರಂ ನಾಗಯಜ್ಞೋಪವೀತಿನಂ ಬಾಲೇಂದು ಸುಕಲಾಮೌಳಿಂ ವಂದೇಹಂ ಗಣನಾಯಕಂ. ಎನಲ್ ಅಹುದು ಬಳಿಕೇನು ನಿಮ್ಮಡಿಯ ಸೇವಕರ ಘನತೆಯೊಳು ಕೃತಕೃತ್ಯ ಎನಲ್. ನೀವು ಇದರೊಳ್ ಅನುಮಾನವೇ ಪಾಂಡವ ಸ್ಥಾಪನಾಚಾರ್ಯನೆಂದು ಧರೆಯುಳ್ಳೆನಗಂ ಜನಂ ಆಡದಿರ್ಪುದೇ. ಸಾಕು ಅದಂತಿರಲಿ ಮುಂದೆನಗೆ ಮಾಡುವ ರಾಜಕಾರ್ಯವು ಬೆಸವೇಳ್ವೆದೆನುತ ಭೀಮನ ಕಡೆಗೆ ಮೊಗದಿರುಹಿದ ಅರಸಂಗೆ ನಳಿನಾಕ್ಷ ನಿಂತೆಂದಂ. ದಾಯಾದರಿಲ್ಲ ಮಾರ್ಮಲೆವ ಪರಮಂಡಲದ ನಾಯಕರ ಸುಳಿವಿಲ್ಲ. ನಿನ್ನಾಳ್ಕೆಗೆಲ್ಲಿಯುಂ ಅಪಾಯವು ಅವನಿಯೊಳ್ ಇಲ್ಲಂ. ಇನ್ನು ದಿಗ್ವಿಜಯಮಿಲ್ಲ, ಅವಸರದ ಬೇಂಟೆಯಿಲ್ಲ. ವಾಯುನಂದನ ಧನಂಜಯರೊಳರವಿಲ್ಲ, ಮಾದ್ರೇಯರೊಳ್ ತಪ್ಪಿಲ್ಲ, ಚದುರಂಗ ಕೆಡರಿಲ್ಲ. ರಾಯ, ನಿನಗೇನು ಮಾಡುವ ರಾಜಕಾರ್ಯಂ ಎಂದು ಮುರಧ್ವಂಸಿ ನಗುತ್ತಾ ಈ ಚರಾಚರ ವಿಚಾರ ವ್ಯಾಪ್ತಿ ನಿಮ್ಮಡೆಗೆ ಅಗೋಚರವೇ. ಶಿವ ಶಿವ.
ಸಾಕು ಇದೇತಕ್ಕೆ ಬರಿದೆ ನಾಚಿಸುವಿರೆಂದು ವೇದವ್ಯಾಸ ಮುನಿವರಂ ಬಂದು ಕಾರುಣ್ಯದಿಂದೆ ಆಚಾರಮಿದು ಭರತ ಕುಲವರ್ಗೆನುತೆ ಕಾಲೋಚಿತವನರಿತು ಹಯಮೇಧಿನಿಯಂ ತನಗೆ ಸೂಚಿಸೆ ಪತಿಜ್ಞೆಗೈದಂ ಭೀಮನ್ ಅದಕಶ್ವಂ ತಂದು ಕೊಡುವೆನೆಂದು. ತ್ವತ್ಪಾದಕಮಲಾಶ್ರಯದಿಂದೇ ನಾನಾ ವಿಪತ್ಪರಂಪರೆಗಳಂ ದಾಂಟಿದೆವು. ರಾಜ ಸಂಪದವನಧಿಕರಿಸಿದೆವು. ಬಳಿಕದರ ಸೌಖ್ಯದಿಂದೆ ನಾವಿರ್ತಿರ್ದೊಡೆ. ಸತ್ಪುರುಷರೈದೆ ಮೆಚ್ಚುವರೇ ಭರತಾನ್ವಯ ಸಮುತ್ಪನ್ನರಾಗಿ. ಫಲವೇನು ಆವತೆರದಿಂ ಜಗತ್ಪಾವನ ಅಶ್ವಮೇಧವನಾಗಿಸುವೆನಿದಕ್ಕೆ ನೀವೆಂಬುದೇನೆಂದನು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.